ಮಕರ ಸಂಕ್ರಾಂತಿಯು ಸೂರ್ಯನ ಆರಾಧನೆಯ ಹಬ್ಬವಾಗಿರುತ್ತದೆ. ಸಂಕ್ರಾಂತಿಯ ದಿನದಂದು ಸೂರ್ಯೋದಯದಿಂದ ಹಿಡಿದು ಸೂರ್ಯಾಸ್ತ ಆಗೋವರೆಗೂ ಪುಣ್ಯದ ಕಾಲವಾಗಿರುತ್ತದೆ. ಈ ಪುಣ್ಯದ ಕಾಲದಲ್ಲಿ ಕಪ್ಪು ಎಳ್ಳಿನೊಂದಿಗೆ ಸ್ನಾನವನ್ನು ಮಾಡಿ ಎಳ್ಳನ್ನು ದಾನ ಮಾಡಲಾಗುತ್ತದೆ. ಸಂಕ್ರಾಂತಿ ಹಬ್ಬದ ಈ ಕಾಲದಲ್ಲಿ ಮಾಡುವಂತಹ ದಾನ ಪೂಜೆಗಳು ಹೆಚ್ಚು ಫಲಪ್ರದವೆಂದು ನಂಬಲಾಗುತ್ತದೆ. ಸಂಕ್ರಾಂತಿಯ ಹಬ್ಬವನ್ನು ಸುಗ್ಗಿಯ ಹಬ್ಬ ಎಂದು ಕರೆಯಲಾಗುತ್ತದೆ. ಸಂಕ್ರಾಂತಿಯ ಹಬ್ಬವನ್ನು ಸಮೃದ್ಧಿಯ ಸಂಕೇತವಾಗಿ ಆಚರಿಸಲಾಗುತ್ತದೆ. ಮಕರ ಸಂಕ್ರಾಂತಿಯ ಈ ದಿನಗಳನ್ನು ಮೋಕ್ಷ ಪ್ರಾಪ್ತಿಯಾಗುವ ದಿನಗಳೆಂದು ನಂಬಲಾಗುತ್ತದೆ. ನಮಸ್ಕಾರ ಸ್ನೇಹಿತರೆ, ನಾನು ನಂದಿನಿ, ನಮ್ಮ ಕಿರುಪರಿಚಯ ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಮಕರ ಸಂಕ್ರಾಂತಿ ಅಂದರೇನು, ಮಕರ ಸಂಕ್ರಾಂತಿ ಹಬ್ಬವನ್ನು ಎಂದು ಆಚರಿಸಲಾಗುತ್ತದೆ, ಸಂಕ್ರಾಂತಿ ಹಬ್ಬದ ವಿಶೇಷತೆ ಏನು, ಹಾಗೆ ಅದರ ಮಹತ್ವವೇನು, ಸಂಕ್ರಾಂತಿಯ ಹಬ್ಬದಂದು ಯಾವ ದೇವರನ್ನು ನಾವು ಪೂಜಿಸಲಾಗುತ್ತದೆ, ಹಾಗೆ ಮಕರ ಸಂಕ್ರಾಂತಿಯ ದಿನದಂದು ನಾವು ಎಳ್ಳು ಬೆಲ್ಲವನ್ನು ಏಕೆ ದಾನವಾಗಿ ನೀಡಲಾಗುತ್ತದೆ, ಅಂದಿನ ದಿನ ನಾವು ಎಳ್ಳನ್ನು ತಿಂದರೆ, ಅಂದರೆ ಸಂಕ್ರಾಂತಿ ಹಬ್ಬದಂದು ನಾವು ಎಳ್ಳನ್ನು ತಿಂದರೆ ನಮಗಾಗುವ ಉಪಯೋಗವೇನು, ಈ ಎಲ್ಲ ವಿಚಾರಗಳನ್ನು ಈ ವಿಡಿಯೋ ಮೂಲಕ ನಾವು ನೋಡ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಗ್ರಹಗಳ ಅಧಿಪತಿ ಸೂರ್ಯದೇವನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಹಬ್ಬವೇ ಮಕರ ಸಂಕ್ರಾಂತಿ. ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುವುದರಿಂದ ಇದನ್ನು ಮಕರ ಸಂಕ್ರಾಂತಿ ಹಬ್ಬವೆಂದು ಕರೆಯಲಾಗುತ್ತದೆ. ಸಂಕ್ರಾಂತಿ ಹಬ್ಬವನ್ನು ನಮ್ಮ ದಕ್ಷಿಣ ಭಾರತದಲ್ಲಿ ಆಚರಿಸಲಾಗುವಂತಹ ಬಹುಮುಖ್ಯವಾದ ಹಬ್ಬವಾಗಿರುತ್ತದೆ. ನಾವು ಜೀವಿಸುವ ಒಂದು ವರ್ಷ ದೇವತೆಗಳಿಗೆ ಒಂದು ದಿನವಾಗಿರುತ್ತದೆ. 6 ತಿಂಗಳು ಉತ್ತರಾಯಣವಾದರೆ ದೇವತೆಗಳಿಗೆ 6 ತಿಂಗಳು ದಕ್ಷಿಣಾಯಣವಾಗಿರುತ್ತದೆ. ಮಕರ ಸಂಕ್ರಾಂತಿಯು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಸೂರ್ಯದೇವನ ಚಲನೆಯನ್ನು ಸೂಚಿಸುತ್ತದೆ. ಇದು ಶುಭ ಕಾರ್ಯಗಳಿಗೆ ಒಳ್ಳೆಯ ಸಮಯವೆಂದು ಪರಿಗಣಿಸಲಾಗುತ್ತದೆ. ದೇವತೆಗಳಿಗೆ ದಕ್ಷಿಣಾಯಣ ಕತ್ತಲೆಯ ಸಮಯವಾಗಿದ್ದರೆ ಉತ್ತರಾಯಣ ಹಗಲಿನ ಸಮಯವಾಗಿರುತ್ತದೆ. ಮಕರ ಸಂಕ್ರಾಂತಿಯ ದಿನದಿಂದ ಉತ್ತರಾಯಣ ಪುಣ್ಯಕಾಲ ಆರಂಭವಾಗುವುದರಿಂದ ದೇವತೆಗಳಿಗೆ ಇದು ಹಗಲಿನ ಕಾಲವೆಂದು ಪರಿಗಣಿಸಲಾಗುತ್ತದೆ. ದಕ್ಷಿಣಾಯಣ ಪಿತೃಗಳ ಕಾಲವಾಗಿದ್ದು ಉತ್ತರಾಯಣ ದೇವತೆಗಳ ಕಾಲವಾಗಿರುತ್ತದೆ. ಉತ್ತರಾಯಣ ದೇವತೆಗಳ ಕಾಲವಾಗಿರುವುದರಿಂದ ಯಜ್ಞ ಯಾಗಾದಿಗಳಿಗೆ, ಮದುವೆ ಮುಂಜಿ ಶುಭ ಕಾರ್ಯಗಳಿಗೆ, ಗೃಹ ಪ್ರವೇಶ ಹೀಗೆ ಸಮಸ್ತ ದೇವತಾ ಕಾರ್ಯ ಹಾಗೆ ಶುಭ ಕಾರ್ಯಗಳಿಗೆ ಉತ್ತರಾಯಣ ಕಾಲ ಶ್ರೇಷ್ಠವಾಗಿರುತ್ತದೆ. ಮಕರ ಸಂಕ್ರಾಂತಿಯನ್ನು ಉತ್ತರಾಯಣ ಪುಣ್ಯಕಾಲವೆಂದು ಕರೆಯುತ್ತಾರೆ.
ಸೂರ್ಯದೇವನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶಿಸುವ ಸಂಧಿ ಕಾಲಕ್ಕೆ sankranthi ಅಥವಾ ಸಂಕ್ರಮಣ ಎಂದು ಕರೆಯಲಾಗುತ್ತದೆ. ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣದ ಕಡೆಗೆ ಚಲಿಸುವುದರಿಂದ ಹಗಲು ಜಾಸ್ತಿಯಾಗಿ ಕತ್ತಲೆ ಕಡಿಮೆಯಾಗುತ್ತದೆ. ರೈತರು ಬೆಳೆ ಕೊಯ್ಲು ಮಾಡಿದ ನಂತರ ತಮ್ಮ ಮೊದಲ ಧಾನ್ಯಗಳನ್ನು ದೇವರಿಗೆ ಅರ್ಪಿಸುವ ಸುಗ್ಗಿಯ ಹಬ್ಬವಾಗಿರುತ್ತದೆ. ವರ್ಷವಿಡೀ ದುಡಿದ ಜಾನುವಾರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಅವುಗಳನ್ನು ಸಿಂಗರಿಸಿ ಪೂಜಿಸುವ ಹಬ್ಬವಾಗಿರುತ್ತದೆ. ಹಾಗೆಯೇ ಮಕರ sankranti ಹಬ್ಬವು ರೈತರ ಹಬ್ಬವಾಗಿದ್ದು ಹೊಸ ಬೆಳೆಗಳನ್ನು ಸೂರ್ಯನಿಗೆ ಅರ್ಪಿಸಿ ಕೃತಜ್ಞತೆಯನ್ನು ಸಲ್ಲಿಸುವಂತಹ ಹಬ್ಬವಾಗಿರುತ್ತದೆ. sankranti ಹಬ್ಬದ ನಂತರ ಚಳಿಗಾಲ ಶಂಕಿನಷ್ಟು ಕಮ್ಮಿಯಾಗುತ್ತದೆ ಎನ್ನುವ ನಾಣ್ಣುಡಿಯಂತೆ ಈ ಹಬ್ಬವು ಶೀತಕಾಲದ ಅಂತ್ಯ ಹಾಗೆ ಹೊಸ ಆರಂಭದ ಸಂಕೇತವಾಗಿರುತ್ತದೆ. ಈ ಹಬ್ಬವನ್ನು 3 ದಿನಗಳವರೆಗೆ ಆಚರಿಸಲಾಗುತ್ತದೆ. ಮೊದಲನೆಯ ದಿನ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಎಂದು ಹೇಳುವ ಹಾಗೆ ಎಳ್ಳು ಬೆಲ್ಲವನ್ನು ಪರಸ್ಪರವಾಗಿ ಹಂಚಿಕೊಳ್ಳುತ್ತಾರೆ. ಎರಡನೆಯ ದಿನ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಮೂರನೆಯ ದಿನ ಜಾನುವಾರುಗಳಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಈ ವರ್ಷದ ಮಕರ ಸಂಕ್ರಾಂತಿಯನ್ನು ಅಂದರೆ 2026 ಜನವರಿ 14ರಂದು ಬುಧವಾರದಂದು ಆಚರಿಸಲಾಗುತ್ತದೆ. ಸಾಮಾನ್ಯವಾಗಿ ಮಕರ ಸಂಕ್ರಾಂತಿಯ ಹಬ್ಬವನ್ನು ಜನವರಿ 14 ಅಥವಾ 15ನೇ ತಾರೀಕಂದು ಆಚರಿಸಲಾಗುತ್ತದೆ. ಆದರೆ ಈ ವರ್ಷ 14ರಂದು ಬುಧವಾರ ಆಚರಣೆ ಮಾಡಲಾಗುತ್ತದೆ. ಮಕರ ಸಂಕ್ರಾಂತಿಯ ಮಹತ್ವವನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಮಕರ ಸಂಕ್ರಾಂತಿಯ ದಿನದಂದು ನಾವು ಮಾಡುವಂತಹ ದಾನ ಪೂಜೆಗಳು ಹೆಚ್ಚು ಫಲಪ್ರದವೆಂದು ನಂಬಲಾಗುತ್ತದೆ. ಇದು ಮೋಕ್ಷದ ಸಮಯವೆಂದು ಪರಿಗಣಿಸಲಾಗುತ್ತದೆ. ಈ ದಿನಗಳಲ್ಲಿ ಪವಿತ್ರ ನದಿಗಳಲ್ಲಿ ನಾವು ಸ್ನಾನ ಮಾಡುವುದರಿಂದ ಪಾಪಗಳು ನಾಶವಾಗಿ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬುವ ನಂಬಿಕೆ ಇದೆ. ದಕ್ಷಿಣಾಯಣದಲ್ಲಿ ಮುಚ್ಚಿದಂತಹ ಸ್ವರ್ಗದ ಬಾಗಿಲು ಈ ಉತ್ತರಾಯಣದಲ್ಲಿ ತೆರೆಯುತ್ತದೆ ಎಂದು ನಂಬಲಾಗುತ್ತದೆ. ಕೃತಯುಗದಲ್ಲಿ ಶಿವ ಮತ್ತು ಪಾರ್ವತಿಯರು ವಿವಾಹವಾದ ದಿನವೆಂದು ನಂಬಲಾಗುತ್ತದೆ. ಹಾಗೆ ಬ್ರಹ್ಮದೇವನು ಈ ಜಗತ್ತಿನ ಸೃಷ್ಟಿಯನ್ನು ಪ್ರಾರಂಭಿಸಿದ ದಿನವೆಂದು ನಂಬಲಾಗುತ್ತದೆ. ನಾರಾಯಣನು ವರಹ ಅವತಾರದಿಂದ ಭೂಮಿಯ ಮೇಲೆ ಪಾದಸ್ಪರ್ಶ ಮಾಡಿದ ದಿನ, ಸಮುದ್ರ ಮಥನದಲ್ಲಿ ಮಹಾಲಕ್ಷ್ಮಿ ಅವತರಿಸಿದ ದಿನ. ಋಷಿಮುನಿಗಳು ತಪಸ್ಸಿಗೆ ಆಯ್ಕೆ ಮಾಡಿಕೊಳ್ಳುವುದು ಸಹ ಉತ್ತರಾಯಣದ ಈ ದಿನವೇ.
ಈ ದಿನದಿಂದ ಶಿವ ಪಾರ್ವತಿ ಲೋಕ ಸಂಚಾರ ಪ್ರಾರಂಭಿಸುತ್ತಾರೆ. ಹೆಚ್ಚು ಸಮಯ ಭೂಲೋಕದಲ್ಲಿ ಇರುತ್ತಾರೆ ಎಂದು ನಂಬಲಾಗುತ್ತದೆ. ಇಂದ್ರ, ಚಿತ್ರಸೇನ ಸೇರಿದಂತೆ ಹಲವು ದೇವತೆಗಳಿಗೆ ಈ ದಿನ ಶಾಪ ವಿಮೋಚನೆ ಆದ ದಿನವೆಂದು ನಂಬಲಾಗುತ್ತದೆ. ಮಕರ ಸಂಕ್ರಾಂತಿಯ ಹಬ್ಬದಂದು ದಕ್ಷಿಣಾಯಣದಲ್ಲಿ ಮುಚ್ಚಿದಂತಹ ಸ್ವರ್ಗದ ಬಾಗಿಲು ಉತ್ತರಾಯಣದಲ್ಲಿ ತೆರೆಯುವುದರಿಂದ ಮೋಕ್ಷದ ಸಮಯವೆಂದು ಪರಿಗಣಿಸಲಾಗುತ್ತದೆ. ಮೋಕ್ಷದ ಬಾಗಿಲು ತೆರೆಯುವುದರಿಂದಲೇ ಮಹಾಭಾರತದಲ್ಲಿ ಭೀಷ್ಮನು ಬಾಣಗಳ ಮಂಚದ ಮೇಲೆ ನೋವಿನಿಂದ ನರಳುತ್ತಿದ್ದರು. ಈ ದಿನದವರೆಗೆ ಜೀವ ಹಿಡಿದುಕೊಂಡು ಜೀವವನ್ನು ತ್ಯಜಿಸಿದ ದಿನವೂ ಇವತ್ತೇ ಆಗಿರುತ್ತದೆ. ಮಕರ ಸಂಕ್ರಾಂತಿಯ ಹಬ್ಬವು ಬಹಳ ಶ್ರೇಷ್ಠವಾದ ದಿನವಾಗಿರುವುದರಿಂದ ಜೀವಿಸುವುದಕ್ಕೆ ಅಷ್ಟೇ ಅಲ್ಲದೆ ಈ ದಿನಗಳಲ್ಲಿ ಯಾರೆಲ್ಲ ಮರಣ ಹೊಂದುತ್ತಾರೋ ಅವರಿಗೆಲ್ಲ ಮೋಕ್ಷ ಪ್ರಾಪ್ತವಾಗುತ್ತದೆ ಎಂದು ನಂಬಲಾಗುತ್ತದೆ. ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ತಿನ್ನುವಂತೆ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲವನ್ನು ತಿನ್ನಲಾಗುತ್ತದೆ. ಇದರ ಅರ್ಥ ಮನಸ್ಸಿನ ಕಹಿ ಭಾವನೆ ಮರೆತು ಸಿಹಿ ಭಾವನೆ ತುಂಬಿರಲಿ ಎಂಬುವ ಅರ್ಥದಿಂದ ಎಳ್ಳು ಬೆಲ್ಲವನ್ನು ತಿನ್ನಲಾಗುತ್ತದೆ. ಸಂಕ್ರಾಂತಿಯ ಸಮಯದಲ್ಲಿ ಹೆಚ್ಚು ಚಳಿ ಇರುವುದರಿಂದ ನಾವು ಎಳ್ಳು ಬೆಲ್ಲವನ್ನು ತಿನ್ನುವುದರಿಂದ ಶೀತವಾತದಿಂದ ಉಂಟಾಗುವ ಜಡ್ಡು ಆಲಸ್ಯಗಳನ್ನು ದೂರ ಮಾಡುತ್ತದೆ. ಎಳ್ಳನ್ನು ನಾವು ಸೇವನೆ ಮಾಡುವುದರಿಂದ ಅಥವಾ ನಾವು ಎಳ್ಳನ್ನು ತಿನ್ನುವುದರಿಂದ ನಮ್ಮ ದೇಹದ ಉಷ್ಣತೆ ಹೆಚ್ಚು ಆಗುತ್ತದೆ, ಹಾಗೆ ಚರ್ಮದ ಕಾಂತಿಯನ್ನು ಹೆಚ್ಚು ಮಾಡುತ್ತದೆ. ನಿಮಗೆಲ್ಲ ತಿಳಿದಿರುವಂತೆ ಕೇರಳದ ಶಬರಿಮಲೆಯಲ್ಲಿ ಮಕರ ಜ್ಯೋತಿ ಕಾಣುವುದು ಈ ಮಕರ ಸಂಕ್ರಾಂತಿಯ ದಿನದಂದೇ. ಮಕರ ಸಂಕ್ರಾಂತಿಯು ಕತ್ತಲೆಯ ಮೇಲೆ ಬೆಳಕಿನ ವಿಜಯ ಹಾಗೆ ಹೊಸ ಆರಂಭದ ಸಂಕೇತವಾಗಿರುತ್ತದೆ. ಮಕರ ಸಂಕ್ರಾಂತಿ ಹಬ್ಬವನ್ನು ಹೇಗೆ ಆಚರಿಸುತ್ತಾರೆ ಎಂದು ನೋಡೋಣ ಸ್ನೇಹಿತರೆ. ಸಾಮಾನ್ಯವಾಗಿ ಮಕರ ಸಂಕ್ರಾಂತಿ ಹಬ್ಬವನ್ನು ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಆಚರಿಸಲಾಗುತ್ತದೆ. ಮಹಿಳೆಯರು ಗುಂಪು ಗುಂಪಾಗಿ ಸೇರಿ ರಂಗೋಲಿಯನ್ನು ಬಿಡಿಸುವುದು, ಹಾಗೆ ದನ ಕರುಗಳನ್ನು ಸಿಂಗರಿಸುವುದು, ಮೆರವಣಿಗೆ ಮಾಡುವುದು, ಎತ್ತುಗಳನ್ನು ಅಥವಾ ಹಸುಗಳನ್ನು ಕಿಚ್ಚು ಹಾಯಿಸುವುದು ಸಾಮಾನ್ಯವಾಗಿರುತ್ತದೆ. ಮಕರ ಸಂಕ್ರಾಂತಿಗೆ ಬಹುಮುಖ್ಯವಾಗಿ ಬಿಳಿ ಎಳ್ಳು, ಬೆಲ್ಲ, ಸಕ್ಕರೆ ಅಚ್ಚುಗಳು, ಹಣ್ಣುಗಳು, ಕಬ್ಬಿನ ತುಂಡುಗಳು, ಹಾಗೆ ಕೊಬ್ಬರಿ, ಹುರಿಗಡಲೆ, ಸಿಪ್ಪೆ ತೆಗೆದ ಕಡಲೆ ಬೀಜವನ್ನು ಸೇರಿಸಿ ತಯಾರಿಸಲಾದಂತಹ ಎಳ್ಳು ಬೆಲ್ಲವನ್ನು ಬೀರಲಾಗುತ್ತದೆ. ಸಂಕ್ರಾಂತಿಯ ಹಬ್ಬವು ಸೂರ್ಯದೇವನ ಆರಾಧನೆಯ ಹಬ್ಬವಾಗಿದ್ದು, ಸಿಹಿ ಪೊಂಗಲ್ ಅಥವಾ ಬೆಲ್ಲದ ಅನ್ನವನ್ನು ತಯಾರಿಸಿ ಸೂರ್ಯದೇವನಿಗೆ ನೈವೇದ್ಯವಾಗಿ ಇಟ್ಟು ಸೂರ್ಯದೇವನನ್ನು ಪೂಜಿಸಲಾಗುತ್ತದೆ. ಹಾಗೆಯೇ ಮಕರ ಸಂಕ್ರಾಂತಿ ಹಬ್ಬವನ್ನು ಪೊಂಗಲ್ ಅಂತಲೂ ಕೂಡ ಕರೆಯಲಾಗುತ್ತದೆ.
sankranthi ಹಬ್ಬದಂದು ಸೂರ್ಯೋದಯದಿಂದ ಸೂರ್ಯಾಸ್ತ ಆಗೋವರೆಗೂ ಪುಣ್ಯದ ಕಾಲವಾಗಿರ್ತದೆ. ಈ ಪುಣ್ಯ ಕಾಲದಲ್ಲಿ ಕಪ್ಪು ಎಳ್ಳಿನೊಂದಿಗೆ ಸ್ನಾನ ಮಾಡಿ ಎಳ್ಳನ್ನು ನಾವು ದಾನ ಮಾಡಬೇಕಾಗುತ್ತದೆ. sankranthi ಹಬ್ಬದಂದು ದೇವಸ್ಥಾನಗಳಿಗೆ ಹೋಗಿ ಎಳ್ಳೆಣ್ಣೆ ದೀಪವನ್ನು ಹಚ್ಚುವುದು ವಾಡಿಕೆಯಾಗಿರುತ್ತದೆ. ಮಕರ sankranthi ಹಬ್ಬದಂದು ಎಳ್ಳು ಬೆಲ್ಲವನ್ನು ಏಕೆ ದಾನ ಮಾಡಲಾಗುತ್ತದೆ ಎಂದರೆ, ನಾವು ಮಾಡಿದಂತಹ ದಾನ ನಮ್ಮ ಜನ್ಮ ಜನ್ಮದಲ್ಲಿಯೂ ಸದಾ ಪುಣ್ಯ ನಮಗೆ ಸಿಗುವಂತೆ ಸೂರ್ಯದೇವನು ಅನುಗ್ರಹಿಸುತ್ತಾನೆ ಎಂಬುವ ನಂಬಿಕೆಯಿಂದ ellu bellವನ್ನು hanchutthare. sankranthi ಹಬ್ಬದಂದು ನಮ್ಮ ಕರ್ನಾಟಕದಲ್ಲಿ ದನ ಕರುಗಳಿಗೆ ಮೈ ತೊಳೆದು ಭೂತ ಪೀಡೆಗಳಿಂದ ಅವುಗಳನ್ನು ರಕ್ಷಿಸುವ ಸಲುವಾಗಿ ಹೊತ್ತಿಸಿದ ಬೆಂಕಿಯನ್ನು ನೆಗೆದು ದಾಟಿಸುವುದು ವಾಡಿಕೆಯಾಗಿರುತ್ತದೆ. ವರ್ಷವಿಡೀ ದುಡಿದ ಜಾನುವಾರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಅವುಗಳನ್ನು ಸಿಂಗರಿಸಿ ಪೂಜಿಸಲಾಗುತ್ತದೆ. sankranthi ಹಬ್ಬದಂದು ಎಳ್ಳು ಬೆಲ್ಲ ಹಂಚುವುದು, ಹೊಸ ಬೆಳೆ ಪೂಜೆ ಮಾಡುವುದು, ಸೂರ್ಯನ ಪೂಜೆ ಮಾಡುವುದು, ಹಾಗೆ ಗಾಳಿಪಟ ಹಾರಿಸುವುದು, ಹೀಗೆ ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಆಚರಿಸಲಾಗುತ್ತದೆ. ಈ ಮಕರ sankranthi ಪ್ರತಿಯೊಬ್ಬರಿಗೂ ಆರೋಗ್ಯ ಆಯುಷನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಆಗದಲ್ಲೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.